ಮೇಲೆ ಇಡೀ ಕರ್ನಾಟಕ ರಾಜ್ಯಾದ್ಯಂತ KSRTC ಸಂಸ್ಥೆಗಳು ಲಾಭದಲ್ಲಿ ಇವತ್ತು ನಡೀತಾ ಇದೆ ಅನ್ನೋದನ್ನ ಆ ಪತ್ರಿಕಾ ಮಾಧ್ಯಮದವರು ಬರೆದಿರುವುದನ್ನು ನಾವು ಈ ಯೋಜನೆಯನ್ನ ಜಾರಿಗೆ ತಂದ ಮೇಲೆ, ಶಕ್ತಿ ಯೋಜನೆಯನ್ನ ಜಾರಿಗೆ ತಂದ ಮೇಲೆ ಯಾವ್ಯಾವ ದೇವಸ್ಥಾನಗಳಿಗೆ ಸರ್ಕಾರದಿಂದ ಹಣ ಸಹಾಯ ಮಾಡಬೇಕಾಗಿತ್ತು, ಮುಖ್ಯಸ್ಥರು ನಮ್ಮ ದೇವಸ್ಥಾನಕ್ಕೆ ಬಂದು ಹುಂಡಿಯಲ್ಲಿ ದುಡ್ಡನ್ನು ಹಾಕೋದ್ರ ಮೂಲಕ ನಮ್ಮ ಹುಂಡಿ ಹಣವೇ ತುಂಬ ತುಳುಕ್ತಾ ಇದೆ, ನಿಮ್ಮ ದುಡ್ಡು ನಮಗೆ ಬೇಕಾಗಿಲ್ಲ ಅಂತ ಮಾತನ್ನ ಹೇಳಿ ತಂದು ಕೊಡ್ತಾರೆ, ಯಾರು ಮಾಡ್ತಾರೆ, ಹೆಂಗ ಅಡ್ಡಾಡ್ತಾರೆ, ಏನ್ ಸಾಧ್ಯ ಅನ್ನುವಂತ ಮಾತನ್ನು ಕೇಳಿದೀವಿ. KSRTC ಹಾಳಾಗಿ ಹೋಗುತ್ತೆ, ಬಸ್ಗಳನ್ನ ಮಾರಾಟ ಮಾಡಕ್ಕಾಗುತ್ತೆ, KSRTC ಮುಚ್ಚಬೇಕಾಗುತ್ತೆ. ಈ ಎಲ್ಲ ಕುಟುಂಬಕ್ಕೆ ಅಲ್ಪ ಸ್ವಲ್ಪ ಸಹಾಯ ಮಾಡಬೇಕು ಅನ್ನೋ ದೃಷ್ಟಿಯಿಂದ 2,000 ರೂಪಾಯಿಗಳ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಇವತ್ತು ಸರ್ಕಾರ ಮಂಜೂರಾತಿ ಮಾಡಿದ್ರೆ ಇದನ್ನ ನಾವೆಲ್ಲ ಅರ್ಥ ಮಾಡಿಕೊಳ್ಬೇಕು. ಅಂತ 5 ಗ್ಯಾರಂಟಿಗಳನ್ನು ನೀಡಿ ಇವತ್ತು ಜನಗಳಿಗೆ ಸಾಧ್ಯವಾದ ಮಟ್ಟಿಗೆ ನೆಮ್ಮದಿಯ ಬದುಕನ್ನ ರೂಢಿಸಿಕೊಳ್ಳುವವರು ವೇದಿಕೆಗೆ ಆಗಮಿಸಿದರೆ ದಯವಿಟ್ಟು ಎಲ್ಲರೂ ಜೋರಾಗಿ ಚಪ್ಪಾಳೆ ಬಡಿಯುವ ಮೂಲಕ ಅವರನ್ನು ಸ್ವಾಗತ ಕೋರಿ.
ವಂದೇ ಮಾತರಂ. ಮಲ ಸಸ್ಯಶ್ಯಾಮಲ ಮಾತರಂ ವಂದೇ ಮಾತರಂ. ಫುಲ್ಲಕುಸುಮಿತ ದ್ರುಮದಲ ಶೋಭಿನಿ ಸುಹಾಸಿನಿ.
ಕಾರ್ಯಕ್ರಮವನ್ನ ಸಸಿಗೆ ನೀರೆರೆಯುವುದರ ಮುಖಾಂತರ ಅಧಿಕೃತವಾಗಿ ಚಾಲನೆ ನೀಡ್ತಾ ಇದ್ದಾರೆ ಸನ್ಮಾನ್ಯ ಶ್ರೀ RB Patil Timmapur sir. ಜೊತೆ ಜೊತೆಗಾಗಿ ಅಜಯ್ ಕುಮಾರ್ ಸರ್ ನಾಯ್ಕ್ ಸರ್, ಸದಸ್ಯರು, ವಿಧಾನ ಪರಿಷತ್ತಿನ ಸದಸ್ಯರಾಗಿರ್ತಕ್ಕಂಥ ಸುನೀಲ್ ಗೌಡ್ ಪಾಟೀಲ್ ಸರ್ ಅವರು ಸಹ
ಎದುರುಗಡೆ ನಿಂತಿದ್ದೇನೆ ಹೊರತಾಗಿ ನಮ್ಮ ದೇಶದ ಉಳಿವಿಗಾಗಿ, ನಮ್ಮ ಸಂವಿಧಾನದ ಉಳಿವಿಗಾಗಿ, ಬಡವರ, ದೀನ ದಲಿತರ, ಆರ್ಥಿಕವಾಗಿ ಹಿಂದುಳಿದ ಸರ್ಕಾರ ಮಾತ್ರ ಅನ್ನೋದನ್ನ ನಾವೆಲ್ಲರೂ ಜ್ಞಾಪಕದಲ್ಲಿ ಇಟ್ಕೊಳ್ಳೋ ಮೂಲಕ ನಾವು ಕೇಂದ್ರಕ್ಕೆ ಆರಿಸಿ ಕಳಿಸಿದ್ದಾಯ್ತು ಅಂತಂದ್ರೆ ಖಂಡಿತವಾಗಿ ನಮಗೆ ಒಳ್ಳೆಯ ಕಾಲ ಬಂದೇ ಬರುತ್ತೆ ಅನ್ನುವಂಥ ಮಾತನ್ನು ಹೇಳಿ ಈಗ ಮುಂದಿನ ಕಾರ್ಯಕ್ರಮ ಕರ್ನಾಟಕ.
Samyuktha Patil ಅವರ ಚುನಾವಣಾ ಪ್ರಯುಕ್ತವಾಗಿ ಹಮ್ಮಿಕೊಂಡಿರುವ ಕಾರ್ಯಕರ್ತರ ಸಮಾವೇಶ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸಾಂಗವಾಗಿ ಸಾಗಲಿದೆ. ಕಾರಣ ಹೊರಗಡೆ.